ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಓಂ ಸಾಯಿರಾಮ್ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಇವತ್ತಿನ ವಿಡಿಯೋದಲ್ಲಿ ಬಾಬಾ ಅವರ ಅದ್ಭುತ ಪವಾಡವನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮತ್ತೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಒಂದು ಚಿಕ್ಕ ಕೆಲಸ ಮಾಡಿದ್ರೆ ಸಾಯಿಯಪ್ಪ ಅವರ ಅನುಗ್ರಹ ನಿಮಗೆ ಸಿಕ್ಕೇ ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀವಿ, ನೋಡೋಣ ಬನ್ನಿ. ಕೇವಲ 5 ನಿಮಿಷ 41 ದಿನ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಸಾಯಿಬಾಬಾ ಅವರ ಧ್ಯಾನ ಮಾಡಿದ್ರೆ ತಪ್ಪದೆ ನಿಮಗೆ ಒಳ್ಳೆಯದಾಗುತ್ತೆ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದಾರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು 41 ದಿನ ಸಾಯಿಬಾಬಾ ಅವರ ಆಶೀರ್ವಾದ ಸಿಗಬೇಕು ಅಂದರೆ ಕೇವಲ 5 ನಿಮಿಷ ಬ್ರಾಹ್ಮಿ ಮುಹೂರ್ತದಲ್ಲಿ ಇದು ಎಷ್ಟು ವಿಶಿಷ್ಟತ ಅಂದರೆ ನೀವು ಏನೇ ಬೇಡ್ಕೊಂಡ್ರೂ ಆಗುವಂತಹ ತುಂಬ ಪವರ್ಫುಲ್ ಟೈಮ್ ಅದು, ತುಂಬ ಬೇಗ ಆಗುತ್ತೆ. ಬ್ರಾಹ್ಮಿ ಮುಹೂರ್ತದ ಟೈಮ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ತಿಳಿಯೋಣ ಬನ್ನಿ. ಸೂರ್ಯೋದಯಕ್ಕೆ ಮುಂದೆ 2 ಮುಹೂರ್ತ ಇರುತ್ತೆ. 2 ಮುಹೂರ್ತದ ಹಿಂದೆ ಇರುವ ಸಮಯವನ್ನು ಬ್ರಾಹ್ಮಿ ಮುಹೂರ್ತ ಅನ್ನುತ್ತಾರೆ. ಅಂದ್ರೆ 2 ಮುಹೂರ್ತ ಅಂದ್ರೆ ನೀವು ಏನು ಅಂತ ಅನ್ಕೋಬಹುದು. ಅಂದ್ರೆ ಒಂದು ಮುಹೂರ್ತಕ್ಕೆ 48 ನಿಮಿಷ ಇರುತ್ತೆ. ಮತ್ತೆ 2 ಮುಹೂರ್ತಕ್ಕೆ 48 ಇಂಟು 2 ಮಾಡಿ. 48 ಇಂಟು 2 ಮಾಡಿದ್ರೆ 96 ನಿಮಿಷ ಬರುತ್ತೆ. 96 ನಿಮಿಷದಲ್ಲಿ 1.5 ಅಂದರೆ 1.5 ಗಂಟೆ ಬರುತ್ತೆ. ನಿಮಗೆ ಆ ದಿನ ಸೂರ್ಯೋದಯ ಯಾವಾಗ ಆಗುತ್ತೋ ನೀವು ಆ ದಿನ 1.5 ಗಂಟೆ ಹಿಂದೆ ತಗೊಂಡ್ರೆ ಅದನ್ನ ಬ್ರಾಹ್ಮಿ ಮುಹೂರ್ತ ಅಂತಾರೆ. ಅದನ್ನ ನೀವು ನೆನಪಲ್ಲಿ ಇಟ್ಕೊಳ್ಳಿ. ಪ್ರತಿದಿನ ಸೂರ್ಯೋದಯ ಯಾವಾಗ ಆಗುತ್ತೋ ಆ ಸಮಯದಿಂದ 1.5 ಗಂಟೆ ಹಿಂದೆ ಹೋದ್ರೆ ಅದನ್ನ ಬ್ರಾಹ್ಮಿ ಮುಹೂರ್ತ ಅಂತ ಕರೀತಾರೆ. ತುಂಬಾ ಜನಗಳಿಗೆ ಬ್ರಾಹ್ಮಿ ಮುಹೂರ್ತ ಯಾವಾಗ ಅಂತ ಗೊತ್ತಿರಲ್ಲ. ಇವಾಗ ಎಲ್ರಿಗೂ ತುಂಬಾ ಚೆನ್ನಾಗಿ ಗೊತ್ತಾಗಿರುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಈಗ ಈ ಪರಿಹಾರವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು. ಈ ಸಮಯ ಎಂತ ಒಳ್ಳೆ ಸಮಯ ಅಂತ ನಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ಮಕ್ಕಳನ್ನು ಕೂಡ ಎಕ್ಸಾಮ್ ಟೈಮಲ್ಲಿ ನಾವು ಎಬ್ಬಿಸಿ ಓದಿಸ್ತೀವಿ. ಯಾಕೆ ಅಂದ್ರೆ ಅಷ್ಟು ಪವರ್ಫುಲ್ ಆ ಸಮಯ. ಆ ಸಮಯ ನಾವು ಏನ್ ಕೇಳ್ತೀವೋ ಏನ್ ಓದುತ್ತೀವೋ ಆ ವಿಶ್ವ ನಮಗೆ ಅದು ಕೊಡುತ್ತೆ.
ಅದೊಂದೇ ಅಲ್ಲ, ಆ ಸಮಯದಲ್ಲಿ ನೀವು ಏನು ಮಾಡಿದ್ರು ಅದು ಪಾಸಿಟಿವ್ ಆಗಿ ಇರುತ್ತೆ. ಆ ಸಮಯದಲ್ಲಿ ಮಕ್ಕಳು ಏನಾದ್ರೂ ಎಕ್ಸಾಮ್ ಟೈಮಲ್ಲಿ ಎದ್ದು ಓದ್ಕೊಂಡ್ರೆ, ಆ ಸಮಯದಲ್ಲಿ ಓದ್ಕೊಂಡ್ರೆ ತುಂಬ ಚೆನ್ನಾಗಿ ನೆನಪಲ್ಲಿ ಇರುತ್ತೆ ಅಂತ ಎದ್ದು ಓದ್ಕೋತಾರೆ. ಅದಕ್ಕೆ ಆ ಸಮಯದಲ್ಲಿ ಮಕ್ಕಳನ್ನ ಎದ್ದು ಓದ್ಕೊಳ್ಳಿ ಅಂತ ನಾವು ಹೇಳ್ತೀವಿ. ಇಂಥ ಪೀಸ್ಫುಲ್ ಟೈಮಲ್ಲಿ ನಾವು ಎದ್ದೊಳಕ್ಕಾಗುತ್ತೆ ಅಂತ ಅನ್ಕೋತೀವಲ್ವಾ, ಹಾಗಲ್ಲ. ಈ ಕೆಲಸ ಮಾಡೋದು ನಮಗೆ ತುಂಬ ಕಷ್ಟ. ನಾವು ಅಲಾರಾಮ್ ಇಡ್ತೀವಿ, ಆದರೂ ಏನು ಪ್ರಯೋಜನ? ಬೆಡ್ಶೀಟ್ ಹೊತ್ಕೊಂಡು ಹಾಗೆ ಮಲ್ಕೋತೀವಿ. ಹೀಗೇನಾದರೂ ನಾವು ಮಾಡಿದ್ರೆ ಏನು ಪ್ರಯೋಜನ? ಏನು ಪ್ರಯೋಜನ ಇಲ್ಲ. ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಏನಾದರೂ ಎದ್ದು ಏನಾದರೂ ಮಾಡಿದ್ರೆ ತುಂಬ ಯೂಸ್ಫುಲ್ ಆಗುತ್ತೆ. ಇನ್ನೇನಾದ್ರೂ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಏನಾದರೂ ಎದ್ದು ಈ ಪರಿಹಾರನ ಮಾಡಿದ್ರೆ ಅನಾರೋಗ್ಯ ಏನಾದ್ರು ಇದ್ರೆ ಅನಾರೋಗ್ಯ ಮಾಯವಾಗಿ ಹೋಗುತ್ತದೆ. ಇನ್ನು ಮೈಂಡ್ ಶಾರ್ಪ್ ಆಗುತ್ತೆ. ಇನ್ನು ತುಂಬ ಬೆನಿಫಿಟ್ ಸಿಗುತ್ತೆ ನಿಮಗೆ. ಬೆಳಗ್ಗೆ ಎದ್ದಿದ ತಕ್ಷಣ ಆ ಸಮಯದಲ್ಲಿ ಇದಕ್ಕೆ ಸ್ನಾನ ಮಾಡಬೇಕು ಅಂತ ಏನಿಲ್ಲ. ಅಂದರೆ ಧ್ಯಾನ ಮಾಡೋದಿಕ್ಕೆ ಸ್ನಾನ ಮಾಡಬೇಕು ಅಂತ ಏನೂ ಇಲ್ಲ, ಹಾಗೆ ಮಾಡಬಹುದು. ಧ್ಯಾನ ಮಾಡೋದಿಕ್ಕೆ ನಮಗೆ ಸ್ನಾನ ಮಾಡ್ದಲೇ ಆಗ್ತಿಲ್ಲ, ಇರಿಟೇಟ್ ಆಗ್ತಿದೆ ಅನ್ನೋರು ನೀವು ಸ್ನಾನ ಮಾಡ್ಕೊಂಡು ಮಾಡ್ಬೋದು. ಮತ್ತು ಆ ಸ್ನಾನ ಏನು ಬೇಡ ಅನ್ನೋರು ಕೈಕಾಲು ಮುಖ ನೀವು ಎದ್ದು ತೊಳ್ಕೊಂಡು ನೀವು ಧ್ಯಾನ ಮಾಡಬಹುದು. ಇನ್ನೊಂದು ವಿಷಯ ಏನಪ್ಪಾ ಅಂದರೆ, ದೊಡ್ಡ ದೊಡ್ಡ ಸ್ಥಾನದಲ್ಲಿ ಇರೋರು ಇದೇ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಅವ್ರವ್ರ ಕೆಲಸಗಳನ್ನ ಮಾಡ್ಕೊತಾರೆ. ಅಂದ್ರೆ ಕೆಲವರು ರೈಟರ್ಸ್ ಇರ್ತಾರೆ, ಆ ಸಮಯದಲ್ಲಿ ಎದ್ದು ಏನಾದರೂ ಬರ್ಕೊಂತಾರೆ. ಇನ್ನು ಪೂರ್ವದಲ್ಲಿ ಋಷಿರು ಮುನಿಯವರು ಎಲ್ಲರೂ ಸ್ನಾನ ಮಾಡೋದು ಅದೇ ಸಮಯದಲ್ಲಿ. ಅದೇ ಸಮಯದಲ್ಲಿ ಸ್ನಾನ ಮಾಡಿ ಧ್ಯಾನಕ್ಕೆ ಕುಳಿತುಕೊಳ್ಳುತ್ತಾರೆ. ಯಾಕಪ್ಪ ಅಂದ್ರೆ ಆ ಸಮಯದಲ್ಲಿ ಧ್ಯಾನ ಮಾಡಿದ್ರೆ ಜ್ಞಾನ ಹೆಚ್ಚಾಗುತ್ತೆ ಅಂತ. ಅದಕ್ಕೋಸ್ಕರ ಆ ಸಮಯಕ್ಕೆ ನಾವು ತುಂಬಾ ಪ್ರಾಮುಖ್ಯತೆ ಕೊಡುತ್ತೀವಿ. ಆ ಸಮಯದಲ್ಲಿ ತುಂಬಾ ಪ್ರಶಾಂತವಾಗಿ, ಪ್ರಕೃತಿ ನಿರ್ಮಾನುಷವಾಗಿ ಇರುತ್ತೆ. ಅಂತ ಸಮಯದಲ್ಲಿ ನೀವು ಏನ್ ಕೇಳಿದ್ರು ಆ ದೇವರು ಕೊಡುತ್ತಾರೆ. ಮೊದಲು ನೀವು ಧ್ಯಾನ ಮಾಡುವಕ್ಕೂ ಮುಂಚೆ ಗಣೇಶ ಶ್ಲೋಕ ಹೇಳ್ಕೊಂಡು ಆಮೇಲೆ ನಿಮ್ಮ ಸಂಕಲ್ಪ ಏನಿರುತ್ತೋ ಅದನ್ನ ಹೇಳ್ಕೊಳ್ಳಿ. ನಿಮ್ಮ ಸಂಕಲ್ಪನ ನಿಮ್ಮ ಮನಸ್ಸಿನಲ್ಲಿ ಹೇಳ್ಕೊಂಡು ಮತ್ತೆ ಒಂದು ಶ್ಲೋಕನ ಹೇಳ್ತೀನಿ, ಆ ಶ್ಲೋಕನ ನೀವು ಬರ್ಕೊಳ್ಳಿ. ಆ ಬರ್ಕೊಂಡು ಆ ಶ್ಲೋಕನ ಹೇಳ್ಕೊಂಡು ನೀವು ಧ್ಯಾನ ಮಾಡೋಕೆ ಸ್ಟಾರ್ಟ್ ಮಾಡಿ. ಪ್ರತಿದಿನ 5 ನಿಮಿಷ ನೀವು 40 ದಿನ ನೀವು ಪ್ರಯತ್ನ ಮಾಡಬೇಕು. ಈಗ ಶ್ಲೋಕವನ್ನು ತಿಳಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಸಾಯಿಬಾಬಾ ರಕ್ಷಾ ರಕ್ಷಾ, ಗುರುದೇವ ರಕ್ಷಾ ರಕ್ಷಾ, ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ಮತ್ತೊಮ್ಮೆ ಈ ಶ್ಲೋಕವನ್ನು ಹೇಳ್ತಾ ಇದ್ದೀನಿ, ನೋಡೋಣ ಬನ್ನಿ. ಸಾಯಿಬಾಬಾ ರಕ್ಷಾ ರಕ್ಷಾ, ಗುರುದೇವ ರಕ್ಷಾ ರಕ್ಷಾ, ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ.
ಈ ಶ್ಲೋಕವನ್ನು ನೀವು 9 ಬಾರಿ ಹೇಳ್ಕೊಂಡ್ರೆ ಸಾಕು. ಆಮೇಲೆ ನೀವು ನಿಮ್ಮ ಸಂಕಲ್ಪನ ಹೇಳ್ಕೋಬೇಕು. ಪ್ರತಿದಿನ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ 5 ನಿಮಿಷ 40 ದಿನ ಈ ಥರ ಪ್ರಯತ್ನ ಮಾಡಿ, ನಿಮಗೆ ಸಾಯಿಬಾಬಾ ಅವರು ಒಳ್ಳೆಯದನ್ನು ಮಾಡ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ. ಧನ್ಯವಾದಗಳು.